ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. kn rajanna ಪರ ಬ್ಯಾಟಿಂಗ್ ಮಾಡಿದ ಗುಬ್ಬಿ ವಾಲ್ಮೀಕಿ ಮುಖಂಡರು ಸಚಿವ ಸ್ಥಾನದಿಂದ kn rajanna ಅವರನ್ನ ವಜಾಗೊಳಿಸಿದ್ದು ಖಂಡನೀಯ ಅಂತ ರಾಜಣ್ಣ ಅವರ ಪರ ಬ್ಯಾಟಿಂಗ್ ಮಾಡಿದ ಗುಬ್ಬಿ ತಾಲೂಕು ವಾಲ್ಮೀಕಿ ಮುಖಂಡರು ಕಾಂಗ್ರೆಸ್ ನಡೆ ಸಂಪೂರ್ಣ ದಲಿತ ವಿರೋಧಿ ಎನಿಸಿದೆ ಅಂತ ಗುಡುಗಿದ್ರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಜಿಎನ್ ಅಪ್ಪಣ್ಣಸ್ವಾಮಿ, ಸತ್ಯ ಹೇಳಿದ್ದಕ್ಕೆ ಕಾಂಗ್ರೆಸ್ ದಲಿತರಿಗೆ ಶಿಕ್ಷೆ ನೀಡಿದೆ. ದಲಿತರು ಸತ್ಯ ಹೇಳುವಂತಿಲ್ಲವೇ? ಸದಾಕಾಲ ದೀನ ದಲಿತರ ಪರ ನಿಲ್ಲುವ ರಾಜಣ್ಣ ಅವರ ವ್ಯಕ್ತಿತ್ವ ಎಲ್ಲರಿಗೂ ತಿಳಿದಿದೆ. ನೇರವಾದಿ ಮತಪಟ್ಟಿಯ ಚಿತ್ರಣ ಸಿದ್ಧವಾದಾಗ ನಮ್ಮದೇ ಸರ್ಕಾರ ಇತ್ತು, ಅಂದು ಎಲ್ಲವನ್ನ ಗಮನಿಸಬೇಕಿತ್ತು ಅಂತ ನೇರವಾಗಿ ಸತ್ಯ ಹೇಳಿದ್ದಕ್ಕೆ ವಜಾ ಶಿಕ್ಷೆ ನೀಡಿದ್ದು ಸರಿಯಲ್ಲ. ವಾಲ್ಮೀಕಿ ಸಮಾಜವನ್ನ ಕಡೆಗಣಿಸುತ್ತಿದ್ದಾರೆ. ನಮ್ಮ ಜನಾಂಗದ ಬೆಳವಣಿಗೆ ಸಹಿಸದ ಕೆಲವರ ಕುತಂತ್ರಕ್ಕೆ ನಾಗೇಂದ್ರ ಅವರು ಮೊದಲ ಬಲಿ, ಈಗ ರಾಜಣ್ಣ ಅವರು ಎರಡನೇ ಬಲಿ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಣ್ಣ, ಮುಖಂಡರಾದ ಎಚ್ ಡಿ ಯಲ್ಲಪ್ಪ, ಶಂಕರ್, ನಾಗೇಶ್, ರಾಜಶೇಖರ್, ವಿಶ್ವನಾಥ್, ಚೇತನ್ ನಾಯಕ್, ವಿದ್ಯಾಸಾಗರ್, ಮಂಜುನಾಥ್, ಕಂಚಿರಾಯಪ್ಪ ಇತರರು ಉಪಸ್ಥಿತರಿದ್ದರು. ವರದಿ Gubbi Bharat, news twenty six Kannada, Tumakuru.
ಮೇಲ್ನೋಟಕ್ಕೆ ನಮ್ಗೆ ಇನ್ನೊಂದು ಗೊತ್ತಾಗ್ತಾ ಇಲ್ಲ. ಅದ್ರ ಹಿಂದೆ ಇರೋರು ಆಟೋಮೆಟಿಕ್ ಬಂದೇ ಬರ್ತಾರೆ. ಇದ್ರ ಹಿಂದೆ ಯಾರವ್ರೆ ಅನ್ನೋದು ಆಟೋಮೆಟಿಕ್. ಅದು ಕೆಲವೇ ದಿನಗಳಲ್ಲಿ ಮಾಧ್ಯಮದಲ್ಲಿ ನೀವೇ ತೋರಿಸ್ತೀರಾ, ನಾವು ನೋಡ್ತೀವಿ. ಅದ್ರ ಬಗ್ಗೆ ತನಿಖೆನೂ ನಡೆಯುತ್ತೆ. ಆಮೇಲೆ ಇಡೀ ರಾಜ್ಯ ರಾಜಣ್ಣವ್ರ ಪರವಾಗಿ ನಿಂತಿದೆ ವಾಲ್ಮೀಕಿ ಸಮುದಾಯ. ಅದೇ ರೀತಿ ಗುಬ್ಬಿ ತಾಲೂಕು ಸಹ ವಾಲ್ಮೀಕಿ ಸಮುದಾಯದ ರಾಜಣ್ಣನ ಪರವಾಗಿ ನಿಂತಿದ್ದೀವಿ. ಗುಬ್ಬಿನಲ್ಲೂ ಸಹ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಹೋರಾಟ ಮಾಡ್ತೀವಿ. ನಿನ್ನೆ ತುಮಕೂರಲ್ಲೆಲ್ಲ ನಾವೆಲ್ಲ ಭಾಗವಹಿಸಿ ಬಂದಿದ್ದೀವಿ. ಮತ್ತೆ ರಾಜಣ್ಣವ್ರನ್ನ ನಾವು ಸಚಿವರನ್ನಾಗಿ ನಾಗಿ ಮಾಡಿ ಮತ್ತೆ ಅವ್ರನ್ನ ಅಭಿವೃದ್ಧಿ ಕೆಲಸಗಳು, ಜಿಲ್ಲೆ ಅಭಿವೃದ್ಧಿ ಇರ್ಬೋದು, ರಾಜ್ಯದ ಅಭಿವೃದ್ಧಿ ಇರ್ಬೋದು, ಸಹಕಾರ ಕ್ಷೇತ್ರ ಇರ್ಬೋದು, ಇದೆಲ್ಲ ಅಭಿವೃದ್ಧಿ ಕೆಲಸನ ರಾಜಣ್ಣ ಮತ್ತೆ ಶುರು ಮಾಡ್ತಾರೆ. ರಾಜ್ಯದ ಅಭಿವೃದ್ಧಿ ಕಡೆಗೆ ಅವರು ಗಮನ ಹರಿಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.